ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ. ಹ್ಮ್ ಬನ್ನಿ, ನೀವು ಬನ್ನಿ ಬನ್ನಿ. ಕ್ಲೋಸ್. ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇಂದು ನಾನು ಇಲ್ಲಿ ಮಲ್ಲೇಶ್ವರಂ ಹತ್ರ ಬಂದಿದ್ದೆ, ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ. ಈ ಹುಡುಗಿ ಸಿಕ್ಳು, ಹಂಗೆ ಅವರಮ್ಮ ಮಾತಾಡ್ಸಿದ್ರು. ಆ ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ, ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ, ಸುಮಾರು ಅವಾರ್ಡು. ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಬಹಳ ಸಂತೋಷ ಆಗುತ್ತೆ. ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ, ಮಿಸ್ ಮಾಡ್ಕೋಬೇಡಿ. ಆ ನಿನ್ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಧವನಿ.
ಇವಾಗಲೇ ಡಾಕ್ಟ್ರಾ? ಹ್ಮ್, ಓಕೆ. ಯಾವೂರು?
ತಿಪಟೂರು, ಮೂಲತಃ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನನ್ನಿನಕೆರೆ.
Okay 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 okay.
ಈಗ ಎಲ್ಲಿದ್ದೀರಾ ಅಂತ ಹೇಳಿ.
ಈಗ ಬೆಂಗಳೂರಲ್ಲಿ ಹೆಗ್ನಳ್ಳಿಲಿದ್ದೀವಿ.
ಹಾ, Okay okay okay. ಇವ್ರು ಯಾರು?
ನಮ್ಮಮ್ಮ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ ಅಂತ ಸರ್.
ರೇಖಾ ಅವರು. ಓಕೆ. ಆ ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ, ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕೆಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ಗೆ ಒಂದು ಬೆಲೆ ಅಷ್ಟೇ. ಯಾವ್ದಾವ್ದೋ ವಿಡಿಯೋ ಶೇರ್ ಮಾಡೋ ಬದಲು ಇಂಥದ್ ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಒಂದ್ ಯಾರೋ ಒಬ್ರು ನೋಡ್ತಾರೆ, ಒಂದು ಲೈಫ್ ಸಿಗ್ಬೋದು, ಏನಾದ್ರು ಒಂದು ಆಗ್ಬೋದು ಅಲ್ವಾ? ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ, ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿ. ಯಾಕಂದ್ರೆ ಈ ತರ ಮಗು ಸಿಗೋದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು, ಹತ್ತು ಲಕ್ಷಕ್ಕೊಂದು, ಐವತ್ತು ಲಕ್ಷಕ್ಕೊಂದು ಮಗು. ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು. ಆ ಏನ್ ಮಾಡ್ತೀಯ ನೀನು?
ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಧೃತರಾಷ್ಟ್ರ ನಾಂಜ ಮಕ್ಕಳ ಹೆಸರು, ಶ್ರೀರಾಮಚಂದ್ರ ವಂಶವೃಕ್ಷ, ಆಮೇಲೆ fifty three chemical formula, one hundred eighteen periodic table, ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿರುದುಗಳು, ಮತ್ತು ಪುರಾತನ ಕಾಲದಲ್ಲಿ ಇದ್ದಂಥ ಅರವತ್ನಾಲ್ಕು ವಿದ್ಯೆಗಳು. ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶಕೋಟಿ. ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಅಂತೆಂದು ಕರೀತಾರೆ. ಅಲ್ಲಿವರೆಗೆ ಹೇಳ್ತೀನಿ.
ಮಾತ್ ಮುಗೀತಾ? ಅಷ್ಟೇ ಮಾತ್ ಮುಗೀತಾ? ಏನ್ ಹಿಂಗ್ ಮಾತಾಡ್ತೀಯ ಅಂತ ಅಷ್ಟೇಗೆ. ಸ್ನೇಹಿತರೆ, ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ. ಓಕೆ, ಹೇಳ್ತೀಯಾ? ಕೇಳೋಣ. Okay, first.
Nippani, Chikkodi, Sega, Athani, Kagwad, Kudachi, Raybag, Hukkeri, Arabhavi, Gokak, Yamakandi, Maradi, Belagavi Uttara, Belagavi Dakshina, Belagavi Gramin, Khanapur, Kittur, Bailhongal, Savadatti, Ramdurg, Mudhol, Teradal, Jamkhandi, Bilagi, Badami, Bagalkot, Hungund, Muddebihal, Basavana Bagewadi, Devarahipparagi, Babaleshwar, Vijayapura Nagar, Nagathana, Indi, Sindagi, Afzalpur, Jevargi, Surapura, Shahapur, Yadgir, Gumtakal, Chittapur, Sedam, Chincholi, Kalaburagi ಗ್ರಾಮಾಂತರ, ಕಲಬುರಗಿ ದಕ್ಷಿಣ, ಕಲಬುರಗಿ ಉತ್ತರ, ಆಳಂದ, ಬಸವಕಲ್ಯಾಣ, ಅಬಾದ್, ಬೀದರ್ ದಕ್ಷಿಣ, ಬೀದರ್, ಭಾಲ್ಕಿ, ಔರಾ, ರಾಯಚೂರು ಗ್ರಾಮೀಣ, ರಾಯಚೂರು, ಮಾನ್ವಿ, ದೇವದುರ್ಗ, ಲಿಂಗಸ್ಗೂರು, ಸಿಂಧನೂರು, ಮಸ್ಕಿ, ಕುಷ್ಟಗಿ, ಕನಕಗಿರಿ, ಗಂಗೋತ್ರಿ, ಯಲಬುರ್ಗಾ.